ನನ್ನ ಹೆಸರು ಶಿವಗಂಗಾಬಾಯಿ ಅಂತೇಳಿ. ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ತೊಗರಿಕಟ್ಟೆ ಪಂಚಾಯತಿಲಿ ಪಶು ಸಖಿಯಾಗಿ ಕೆಲಸ ಮಾಡಿಸ್ತೀನಿ. ಪಶು ಸಖಿಯರು ಮತ್ತು ಏನು ಇವತ್ತು ಸಖಿಯರ ರಾಜ್ಯಾಧ್ಯಕ್ಷನಾಗಿ ನಮ್ಮ ಒಕ್ಕೂಟ ಇವತ್ತೇನು ನಮ್ಮ ಯೂನಿಯನ್ ಆಯ್ಕೆ ಮಾಡಿದೆ. ಆದರೆ ನಮ್ಮಲ್ಲಿ ಎಷ್ಟು ಕಷ್ಟ ಇದೆ ಅಂದರೆ ಸರ್, ಇವತ್ತು ಎಂ ಬಿ ಕೆಗಳಿಗೆ ಐದು ಸಾವಿರ ಕೊಡ್ತಾರೆ, ಎಲ್ ಸಿ ಆರ್ ಪಿಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಪಶು ಸಖಿ ಕೃಷಿ ಸಖಿಯರಿಗೆ ಕೇವಲ ಮೂರು ಸಾವಿರ ರೂಪಾಯಿ ಸಂಬಳ ಕೊಡ್ತಿದ್ದಾರೆ ಸರ್. ಮೂರು ಸಾವಿರ ರೂಪಾಯಲ್ಲಿ ನಾವು ಯಾವ ರೀತಿ ಜೀವನ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ನಿನ್ನೆ ಬೆಳಿಗ್ಗೆ ನಾವು ನಾವು ಮೊನ್ನೆ ಮೊನ್ನೆ ಮೂರು ದಿನ ಆಯಿತು ಮನೆ ಬಿಟ್ಟು, ಈಗ ಬಂದು ಇಲ್ಲಿ ನಿನ್ನೆ ಬೆಳಿಗ್ಗೆಯಿಂದ ಇದ್ದೀವಿ. ಯಾರೂ ಒಬ್ಬ ಸಚಿವರಾಗಲಿ ಒಂದು ಸರ್ಕಾರದಿಂದ ಏನು ಮಾಡ್ತಿದ್ದಾರೆ ಹೆಣ್ಮಕ್ಳು ಅಂತ ಬಂದು ನಮ್ಮ ಕಷ್ಟಗಳನ್ನ ಕೇಳಿಲ್ಲ. ಇವತ್ತು ನಮ್ಮ ಬೇಡಿಕೆಗಳು ನಾವಂತೂ ಅವ್ರ ಮನೆ ಆಸ್ತಿಗಳು ಕೇಳ್ತಿಲ್ಲ, ಅಥವಾ ಏನು ನಾವು ದುಡ್ದಿರೋದು ಇದೆಯಲ್ಲ ಅದರಲ್ಲಿ ನಮ್ಮನ್ನ ಕೊಡಿ ಅಂತ ಒಂದು ಆದೇಶಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಆದರೆ ಇವತ್ತಿನ ತನಕ ಅವ್ರು ಯಾರಿಗೂ ಯಾಕೆ ಗೊತ್ತಾಗ್ತಿಲ್ಲ ಗೊತ್ತಿಲ್ಲ. ನಾವು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಇದು ಒಂಬತ್ತು ಹತ್ತನೇ ಹೋರಾಟ ಸರ್ ನಮ್ಮ ಒಂದು ಒಕ್ಕೂಟದಿಂದ ಯೂನಿಯನ್ ಮಾಡ್ತಾ ಇರೋದು. ಆದರೆ ನಮ್ಮಲ್ಲಿರೋಂಥ ಹಣನ ತಗೊಳ್ಳಿಕ್ಕೆ ನಮಗೆ ಒಂದು ಅವಕಾಶ ಇಲ್ಲ. ಯಾಕೆಂದ್ರೆ ಸರ್ಕಾರದ ಅಡಿಯಲ್ಲಿರೋದ್ರಿಂದ ಅವರ ಒಂದು ಅನುಮತಿಗಾಗಿ ಕಾಯ್ತಾ ಇದ್ದೀವಿ. ಒಂದೇ ಒಂದು ಸಿಗ್ನೇಚರ್ ಮಾಡಿ ಕೊಟ್ಟರೆ ಸಾಕು, ಇವತ್ತು ನಮ್ಗಳ ಒಂದು ಜೀವನಕ್ಕೆ ಒಂದು ದಾರಿ ಆಗತ್ತೆ ಸರ್. ಇವತ್ತು ಕೆಲವೊಂದು ತರಬೇತಿಗಳು ಕೊಟ್ಟಿಲ್ಲ ನಮಗೆ. ಕೆಲ ಏನು ಸರ್ಕಾರದ ವತಿಯಲ್ಲಿ ಎಷ್ಟು ಅಡಿಗಳಲ್ಲಿ ಕೆಲಸ ಮಾಡಿಸ್ಕೋತಿದ್ದಾರೆ, ಯಾವುದೇ ಒಂದು ಬೇರೆ ಕೆಲಸ ಮಾಡೋದಕ್ಕೆ ನಮಗೆ ಒಂದು ಗೌರವಧನ ಅಂತ ಅದಕ್ಕೆ ಅಂತ ಇದೆ ಸರ್ಕಾರದಲ್ಲಿ, ಆದರೆ ನಮಗೆ ಕೊಡ್ತಾ ಇಲ್ಲ. ಇವತ್ತು ಶಾಲೆ ಬಿಟ್ಟ ಮಕ್ಕಳು ಸರ್ವೆ ಮಾಡ್ಕೊಡ್ಬೇಕು ಸರ್ ನಾವು. ಸಚಿವ ಇದು ಏನೋ ಶೌಚಾಲಯದ ಸರ್ವೆ ಮಾಡ್ಕೊಡ್ಬೇಕು, ಮ ಇದು ಏನು ಪಂಚಾಯತಿಲಿ ಬರೋ ಅಂತ ಸರ್ ಕಂದಾಯ ವಸೂಲಿ ಸಹ ನಾವು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಸಂಘದ ಮಹಿಳೆಯರು ಬಂದ್ರೆ ಸಾಕು, ಜನ ದುಡ್ಡು ಕೊಡ್ತಾರೆ ಅಂತೇಳಿ ಗ್ರಾಮ ಪಂಚಾಯತಿಯಿಂದ ನಮ್ಮನ್ನ ಕಂದಾಯ ವಸೂಲಿಗೂ ಕರ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ನಮ್ಗೆ ಅದರಿಂದ ಯಾವುದೇ ಇಲ್ಲ ಸರ್. ತಿಂಡಿ ತಿನ್ಸಲ್ಲ ಸರ್. ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ಬೆಳಿಗ್ಗೆ ಏಳು ಗಂಟೆ ಕರ್ಕೊಂಡು ಹೋಗಿರ್ತಾರೆ, ಹನ್ನೆರಡು ಒಂದು ಗಂಟೆ ತನಕ ಹಳ್ಳಿ ಹಳ್ಳಿ ಮನೆ ಮನೆ ಸುತ್ತುತ್ತೀವಿ, ಒಂದು ತಿಂಡಿ ತಿನ್ಸಕ್ಕೆ ಯೋಚನೆ ಮಾಡ್ತಾರೆ. ಕಂದಾಯ ವಸೂಲಿ ಮಾಡಿಕೊಟ್ಟಿರೋ ದುಡ್ಡಲ್ಲಿ ಒಂದು ತಿಂಡಿ ತಿನ್ಸಲ್ಲ. ಇವತ್ತು ನಮ್ಮ ಏನು ಪಂಚಾಯತಿ ಸಿಬ್ಬಂದಿಗಳಿದ್ದಾರೆ, ಆ ರೀತಿ ಮಾಡ್ತಿದ್ದಾರೆ ಸರ್. ನಮಗೆ ಎ ಹೆಲ್ಪ್ ಟ್ರೈನಿಂಗ್ ಆಗಿಲ್ಲ. ಮೂರು ವರ್ಷ ಆಯಿತು ಸರ್. ನಮ್ಮ ಮೂರು ವರ್ಷದಲ್ಲಿ ಮೊದಲನೇ ವರ್ಷನೇ ಹೇಳಿದ್ರು ನಿಮಗೆ ಏಳು ತರಬೇತಿನೂ ಮುಗಿಸ್ತೀವಿ ಅಂತೇಳಿ. ಮೂರು ತರಬೇತಿ ಕೊಟ್ಟರು. ಅಲ್ಲಿಂದ ಈ ಕಡೆ ಏನು ಹೇಳಿದ್ರೆ ನಮ್ಮಲ್ಲಿ ಅನುದಾನ ಇಲ್ಲ ಅಂತ ಹೇಳ್ತಾರೆ ಸರ್. ಸಾಕಷ್ಟು ಇದೆ ಸರ್, ಬೇರೆ ಬೇರೆದಕ್ಕೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ನಮಗೆ ಅಂತೇಳಿ ನಮಗೆ ಅಂತೇಳಿ ಯಾವುದೇ ಒಂದು ಅನುಕೂಲ ಆಗ್ತಿಲ್ಲ ಸರ್. ಇಲಾಖೆಗಳು ಕೆಲಸ ಮಾಡಿಸ್ಕೋತಾರೆ. ಇವತ್ತು ಕೃಷಿ ಸಖಿಯರು ಪ್ರತಿಯೊಂದು ರೈತರ ಮನೆ ವಿಸಿಟ್ ಮಾಡ್ತಾರೆ ಸರ್. ಬಂದಿರೋ ಅಂಥ ಎಲ್ಲ ಸೌ ಸೌಲಭ್ಯಗಳನ್ನ ನಾವು ರೈತರಿಗೆ ತಲುಪಿಸ್ತಾ ಇದ್ದೀವಿ. ಪಶು ಇಲಾಖೆಯಲ್ಲೂ ಅಷ್ಟೇ, ಪಶು ಸಖಿಯರು ಬರುವಂಥ ಮೇವಿನ ಬೀಜ ಇರ್ಬೋದು, ಆಮೇಲೆ ಔಷಧೋಪಚಾರ ಇರ್ಬೋದು, ಲಸಿಕಾ ಕಾರ್ಯಕ್ರಮಗಳಿರ್ಬೋದು, ಇದನ್ನೆಲ್ಲ ನಾವು ಮಾಡಿಸ್ಕೊಡ್ತಾ ಇದ್ದೀವಿ. ಅದರದ್ದೇ ಆದ ಗೌರವಧನಗಳು ಆ ಇಲಾಖೆಗಳಲ್ಲಿ ಇದೆ ಸರ್. ಅದನ್ನ ನಮ್ಮನ್ನು ತಲುಪಿಸ್ಬೇಕು ಅನ್ನೋದು ನಮ್ಮ ಇದು ಸರ್. ಇದನ್ನ ಮಾಧ್ಯಮದವರು ಸ್ವಲ್ಪ ಮನ್ಸಿಗೆ ತಗೊಂಡು ಹೆಲ್ಪ್ ಮಾಡಿದ್ರೆ ನಿಮಗೆ ಭಾಳ ಅನುಕೂಲ ಆಗುತ್ತೆ ಸರ್. ಇದನ್ನ ನೀವು ಸರ್ಕಾರಕ್ಕೆ ಮುಟ್ಟಿಸ್ಲಿ ಅಂತ ನಾನು ನಿಮ್ಮ ಹತ್ರ ಕಳ್ಕಳಿಯಾಗಿ ಬೇಡ್ಕೋತೀವಿ ಸರ್.
ನಮ್ಮ ಹೆಸರು ಹೇಮಾ ಅಂತೇಳಿ, ಬಿಜಾಪುರದಿಂದ ಬಂದಿರೋದು.
ಸರ್, ಇದು ಸಂಜೀವಿನಿ ಮಹಿಳಾ ಒಕ್ಕೂಟ ಒಕ್ಕೂಟಗಳೇನು ಎನ್ ಆರ್ ಎಲ್ ಎಂ ಯೋಜನೆ ಮಹಿಳಾ ಅಭಿವೃದ್ಧಿಗಾಗಿ ಸೃಷ್ಟಿ ಆಗಿರುವಂಥ ಈ ಯೋಜನೆ ಇವತ್ತು ಮಹಿಳೆಯರು ಬೀದಿಗಿಳಿದು ಆ ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ತಂದಿದೆ. ಮನೆಯಲ್ಲಿರುವ ಮಹಿಳೆ ಇನ್ನು ಬೀದಿಗಿಳಿಬೇಕಾಗಿದೆ. ನಮ್ಮ ಹಕ್ಕುಗಳನ್ನು ಕೇಳಕ್ಕೆ ಹೋರಾಟ, ಮಹಿಳೆಯರು ಸಮ ಹೋರಾಟ ಮಾಡುವಂಥ ಪರಿಸ್ಥಿತಿ ತಂದಿಟ್ಟಿದೆ ಸರ್ಕಾರ. ದಯವಿಟ್ಟು ಆ, ತಾವು ಸರ್ಕಾರದ ಗಮನಕ್ಕೆ ಏನು ತರಬೇಕು ಅಂದರೆ, ಆ ಮಧ್ಯರಾತ್ರಿಯಲ್ಲಿ ಚ ಮಧ್ಯರಾತ್ರಿಯಲ್ಲಿ ನಡುಗೋ ಚಳಿಯಲ್ಲಿ ಹೆಣ್ಮಕ್ಳು ಯಾವ ಕಾಯಿಲೆಗೆ ಹೋಗ್ತಾರೋ, ಹೆಣ್ಮಕ್ಳು ಮೊದಲೇ ವೀಕ್ನೆಸ್ಸು, ತುಂಬ ಎಚ್ ಬಿ ಕಡಿಮೆ ಇರುತ್ತೆ ಮಹಿಳೆಯರಿಗೆ. ಆ ಹೆಣ್ಮಕ್ಳು ನೋವು ನಿಮಗೂ ಅರ್ಥ ಆಗಿರುತ್ತೆ ಅನ್ಕೊಂತೀನಿ. ಸರ್ಕಾರಕ್ಕೆ ಹೆಚ್ಚಿನ ಮನವೊಲಿಸಿ ಆ ಅದು ಉರಿ ಚಳಿಯಲ್ಲಿ ಮಲಗಿರುವ ಹೆಣ್ಮಕ್ಳು ಕಂಡು ನಮ್ಮ ಗೌರವಧನವನ್ನು ಹೆಚ್ಚಿಸಿ ಆ ಬೀದಿಯಲ್ಲಿ ಮಲಗೋದನ್ನು ತಡೆದು ಮಾ ಗೌರವಧನ ಹೆಚ್ಚಿಸಿ ಅವ್ರಿಗೆ ಗೌರವ ಕೊಡಿ ಅಂತ ನನ್ನ ಮುಖಾಂತರ ತಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಗೌರವಧನ ಹೆಚ್ಚಿಸ್ಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು. ಮಹಿಳೆಯರಾಗಿ ಅಭಿವೃದ್ಧಿ ಆಗಿರುವ ಈ ಯೋಜನೆ ಮಹಿಳಾ ಶೋಷಣೆ ಆಗಿದೆ ಅಷ್ಟೇ.
ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಸರ್. ನಮ್ಮ ರಾಜ್ಯಾಧ್ಯಕ್ಷರು ರುದ್ರಮ್ಮ ಅಂತೇಳಿ ಹಾಗೂ ನಮ್ಮ ಪ ನಾನು ಪಶುಸಖಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ದುಗ್ಡಿಹಳ್ಳಿ gram panchayat ವ್ಯಾಪ್ತಿನಲ್ಲಿ. ನಮ್ಮ ಅಧ್ಯಕ್ಷರಾಗಿ ಶಿವಗಂಗಮ್ಮನವರು ಇದ್ದಾರೆ ಸರ್. ನಮ್ಮ ಹೋರಾಟ ಇಷ್ಟೇ, ನಮ್ದು ಒಂದು ತುಂಬು ಕುಟುಂಬ, ತುಂಬು ಕುಟುಂಬದಲ್ಲಿ ಯಾರಿಗೊಬ್ರಿಗೆ ನೋವಾದ್ರೂ ಕೂಡ ನಮಗೆ ನೋವಾದಂಗೆನೆ ಇಡೀ ಹೋರಾಟಕ್ಕೆ ಹೆಣ್ಮಕ್ಳು ಹೆಜ್ಜೆ ಇಟ್ಟಿದ್ದೀವಿ. ಶತಾಯಗಾತಾಯ ನಮ್ಮ ಈಡೇರಿಕೆಗಳು ಈ ನಮ್ಮ ಬೇಡಿಕೆಗಳು ಈರೇ ಈಡೇರ್ಲಿಲ್ಲ ಅಂತಂದ್ರೆ ನಾವು ಇಲ್ಲಿಂದ ಎದ್ದೋಗಲ್ಲ. ಹಿಂದೆ ಗುರಿ ಇದ್ದಾರೆ, ಮುಂದೆ ಗುರಿ ಇದೆ. ನಮ್ಮ ಒಂದು ಈ ರಣಧೀರರ ಒಂದು ದಂಡನ್ನು ತೋರಿಸ್ತೇವೆ ಹೊರತು ರಣಹೇಡಿಗಳಾಗಲ್ಲ. ನಾವು ಹೆಜ್ಜೆ ಇಟ್ಟಿದೀವಿ, ಇದನ್ನ ನಮಗೆ ಸಾರ್ಥಕಗೊಳಿಸ್ಲಿಲ್ಲ ಅಂದ್ರೆ ಇಡೀ ಸರ್ಕಾರಕ್ಕೆ ನಾವು ಧಿಕ್ಕಾರ ಹಾಕ್ತಿದೀವಿ ಸರ್. ಇಷ್ಟು ನಮ್ಮ ಒಂದು ಇದನ್ನು ಕೂಗನ್ನು ಕೇಳಿ ಕೂಡ ಒಂದು ಸಚಿವರು ಬಂದು ಆ ಒಂದು ಸಚಿವರ ಹೆಣ್ಮಕ್ಳುಗಳು ಈ ಜಾಗದಲ್ಲಿ ಇದ್ರೆ ಅವ್ರಿಗೆ ಹೆಂಗಾಗ್ತಿತ್ತು ಅಲ್ವಾ? ಈ ಒಂದು ರೂಪರೇಷೆಗಳನ್ನ ಸರ್ಕಾರ ಆಲೋಚನೆ ಮಾಡ್ದಲೇ ಅವರು ಯಾಕೆ ಕಾರ್ಯರೂಪಕ್ಕೆ ತಂದ್ರು? ನಾವೇನಾದ್ರೂ ಅವ್ರಿಗೆ ಕೆಲಸ ಕೊಡಿ ಅಂತ ಕೈಕಾಲು ಹಿಡ್ದಿದ್ವಾ? ಪಂಚಾಯತಿ ವ್ಯಾಪ್ತಿಲಿ ಏನಾದ್ರು ಇದನ್ನೇ ನಂಬ್ಕೊಂಡು ನಾವು ಜೀವನ ಮಾಡ್ತಿದ್ವಾ ಅಲ್ವಾ? ನಾವೀಗ ಏನು ಒಂದು ಕೆಲಸವನ್ನು ಕೊಟ್ಟಿದ್ದಾರೆ, ಈಗ ಕೆಲಸದಲ್ಲಿ ಪೂರ್ಣ ಕೆಲಸ ಮಾಡಿಸ್ಕೊಂತಿದ್ರೆ, ಆದ್ರೆ ನಮಗೆ ಒಂದು ಇದರಲ್ಲಿ ಎನ್ ಆರ್ I ಜಿನಲ್ಲಿ ಸಮಾನ ವೇತನ ಇದೆ ಸರ್, ಅದು ಕೂಡ ನಮಗೆ ಸಿಗ್ತಾ ಇಲ್ಲ. ಅದರಲ್ಲಿ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಇದ್ರೆ ನಾವು ನಮಗೆ ಕೊಡೋ ಗೌರವದಲ್ಲಿ ನಾವು ಡಿವೈಡ್ ಮಾಡಿದ್ರೆ ಒಂದ್ ದಿನಕ್ಕೆ ನೂರ ಇಪ್ಪತ್ತು ರೂಪಾಯಿ ಸಿಗ್ತಾ ಇದೆ. ಆ ರೀತಿಯಾಗಿ ಸರ್ಕಾರ ಮಾಡ್ತಿರ್ಬೇಕಾದ್ರೆ ಸರ್ಕಾರದವ್ರು ಒಮ್ಮೆ ಬಂದು ನಮ್ಮ ಜಾಗದಲ್ಲಿ ನಿಂತು ಆಲೋಚನೆ ಮಾಡ್ಲಿ ಸರ್, ಗೊತ್ತಾಗುತ್ತೆ ಯಾವ ರೀತಿ ಹೆಣ್ಮಕ್ಳು ಒಂದು ಸಮಾಜದಲ್ಲಿ ದುಡಿತಾ ಇದ್ದಾರೆ, ಸಮಾಜಮುಖಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರಿಗೆ ಅರ್ಥ ಆಗುತ್ತೆ. ಸಮಾಜದಲ್ಲಿ ಕೆಲಸ ಕಾರ್ಯಗಳಾಗ್ಬೇಕಾದ್ರೆ ಸ್ತ್ರೀ ಶಕ್ತಿ ಸಂಘ ಬೇಕು, ಒಕ್ಕೂಟ ಬೇಕು, ನಮ್ಮ ಹೆಣ್ಮಕ್ಳು ಬೇಕು. ನಾವಿಲ್ಲಿ ಬಂದು ಇಷ್ಟು ಒದ್ದಾಟ ಮಾಡ್ತೀವಿ, ಯಾರಿಗೂ ಕೂಡ ಕಣ್ ಕಾಣಿಸ್ತಾ ಇಲ್ಲ. ಇದು ಸರ್ಕಾರದ ಘೋರ ಒಂದು ಕೃತ್ಯ ಅಂತ ನನ್ನ ಅನಿಸಿಕೆ ಸರ್. ನಮ್ಮ ಈ ಒಂದು ಬೇಡಿಕೆಗಳು ಈಡೇರಲಿಲ್ಲ ಅಂದ್ರೆ ಇನ್ನು ತಿಂಗಳಾಗ್ಲಿ ಇಲ್ಲೇ ಇರ್ತೀವಿ, ಹೆಜ್ಜೆ ಇಟ್ಟಿದೀವಿ, ಹಿಂದಕ್ಕಂತ ಇಡಲ್ಲ ಸರ್. ಇದು ಕಡ್ಡಾಯ ಕಡ್ಡಾಯ.